ಹೈ ವಿದ್ಯಾರ್ಥಿಗಳೇ, supplementary exam-3 ನಾಳೆ ಇಲ್ಲಿ ಬಿಸಿನೆಸ್ ಸ್ಟಡಿ ವ್ಯವಹಾರ ಅಧ್ಯಯನ ಪರೀಕ್ಷೆ ನಡೀತಿದೆ. ನಿಮ್ಮ ಲೆಕ್ಚರ್ಸ್ ನಿಮಗೆ ಕಿರು ನೋಟ್ಸ್, ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿರ್ಬೋದು. ಬಟ್ ಇಲ್ಲಿ ಏನು ಅಂದ್ರೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ನೀವು ಸ್ಟಡಿ ಮಾಡ್ಕೊಂಡು ಹೋದ್ರೆ ಆರಾಮಾಗಿ 65 ಮಾರ್ಕ್ಸ್ ಗ್ಯಾರಂಟಿ ತಗೊಳ್ತೀರಾ. ಬನ್ನಿ, ಹಾಗಾದ್ರೆ ಪ್ರತಿಯೊಂದು ಪಾಠದಿಂದ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತಾನೆ. ಇವುಗಳನ್ನು ನೀವು ಸ್ಟಡಿ ಮಾಡಿ ಹೋಗ್ಲೇಬೇಕಾಗತ್ತೆ. ಆಗ್ಲೇ ನೀವು ಈಸಿಯಾಗಿ ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಬನ್ನಿ, ಮೊದಲನೇ ಲೆಸನ್ ಪ್ರತಿ ಪಾಠದಿಂದ ಇಂಪಾರ್ಟೆಂಟ್ ಕೊಡ್ತಾ ಹೋಗ್ತೇನೆ. ನಿರ್ವಹಣೆಯ ಗುಣಲಕ್ಷಣಗಳು ಯಾವುವು? ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಇದನ್ನು ನೀವು ಸ್ಟಡಿ ಮಾಡ್ಲೇಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ನಿರ್ವಹಣೆಯ ಉದ್ದೇಶಗಳು ಯಾವುವು? ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇದೊಂದು ಕೂಡ ನೀವು ಸ್ಟಡಿ ಮಾಡ್ಕೊಂಡು ಹೋಗಿ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ವೃತ್ತಿಯ ಒಂದು ಗುಣಲಕ್ಷಣಗಳನ್ನು ಬರೀರಿ ಅಂತ ಕೇಳ್ತಾರೆ ನಿಮಗೆ ಒಂದು ಪರೀಕ್ಷೆಗೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಇದೊಂದು ಕೂಡ ನೀವು ಸ್ಟಡಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ವಿತ್ ಆನ್ಸರ್ಸ್ ಕೂಡ ಇದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಇದು ಇಂಪಾರ್ಟೆಂಟ್ ಬಂದೇ ಬರ್ತದೆ. ಯಾವುದು ಅಂದ್ರೆ ಇಲ್ಲಿ ನಿರ್ವಹಣೆ ಹಂತಗಳು ಯಾವುವು ಅಂತ ನಿಮಗೆ ಕೇಳ್ತಾರೆ. ನಿರ್ವಹಣೆ ಹಂತಗಳು ತುಂಬಾ ಇಂಪಾರ್ಟೆಂಟ್ ಇದೆ, ನೆನ್ಪಿಟ್ಕೊಳ್ರಿ. ಇಲ್ಲಿ ನೀವು ಡೈಗ್ರಾಮ್ ಕೂಡ ಹಾಕ್ಬೇಕಾಗತ್ತೆ. ಈ ಡೈಗ್ರಾಮ್ ನಿಮಗೆ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಸಮನ್ವಯತೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ 2 ಮಾರ್ಕ್ಸಿಗೆ ಕೇಳ್ತಾರೆ. ಮತ್ತೆ ಸಮನ್ವಯತೆಯ ಗುಣಲಕ್ಷಣಗಳು ಕೇಳ್ತಾರೆ. ನೋಡಿ, ಇದೊಂದು ಸಮನ್ವಯತೆಯ ಅರ್ಥ ವ್ಯಾಖ್ಯಾನ ಕೇಳಿ ಸಮನ್ವಯತೆಯ ಗುಣಲಕ್ಷಣಗಳು 10 ಮಾರ್ಕ್ಸಿಗೆ ಕೇಳ್ತಾರೆ. ಇಷ್ಟು ಬರೆದ್ರೆ ಸಾಕು. ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ನೀವು ಸರಿಯಾಗಿ ನೀವು ತಿಳ್ಕೊಳ್ಬೇಕಾಗತ್ತೆ, ಸ್ಟಡಿ ಮಾಡ್ಲೇಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿರ್ವಹಣೆ ತತ್ವಗಳು ಅಧ್ಯಾಯ 2 ದಲ್ಲಿ ಎರಡನೇ ಒಂದು ಅಧ್ಯಾಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುವುದು ಯಾವುದು ಅಂದ್ರೆ ನಿರ್ವಹಣೆಯ ಒಂದು ತತ್ವಗಳ ಸ್ವರೂಪಗಳನ್ನು ನೀವು ಬರೀರಿ ಅಂತ ನಿಮ್ಗೆ ಕೇಳ್ತಾರೆ. ಇಷ್ಟು ಪ್ರಶ್ನೆಗಳನ್ನು, ಇಷ್ಟು ಆನ್ಸರ್ಸ್ ಇದೆ, ಅದನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿದ್ರೆ ಸಾಕು. ಓಕೆನಾ? ಅಂದ್ರೆ ಇಲ್ಲಿ ಮುಖ್ಯವಾಗಿ ನೋಡಿ, ಹೆನ್ರಿ ಫಯಾಲ್ ಅವರ ನಿರ್ವಹಣೆಯ 14 ತತ್ವಗಳನ್ನು ಬರೀರಿ ಅಂತ ಹೇಳ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಇದೊಂದು ಪ್ರಶ್ನೆ ಸ್ಟಡಿ ಮಾಡಿ. ಓಕೆನಾ? ನೆಕ್ಸ್ಟ್, ವ್ಯವಹಾರ ಪರಿಸರದಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ವ್ಯವಹಾರ ಪರಿಸರದ ಪ್ರಾಮುಖ್ಯತೆ ಅಥವಾ ಮಹತ್ವಗಳನ್ನು ಬರೀರಿ ಅಂತಾರೆ. ಇಲ್ಲಿ ಅದು 5 ಪ್ರಾಮುಖ್ಯತೆಗಳನ್ನು ಕೊಟ್ಟಿದ್ದೇನೆ. ಇದೊಂದು ಪ್ರಶ್ನೆ ಓದ್ಕೊಳ್ರಿ ಇದರಲ್ಲಿ. ನೆಕ್ಸ್ಟ್ ಇದೊಂದು ಡಯಾಗ್ರಾಮ್ ಬರ್ತದೆ, ಭಾರತದಲ್ಲಿ ಆರ್ಥಿಕ ಪರಿಸರ. ಅದು ಬಿಟ್ರೆ ಇದು ಒಂದು ಬರ್ಬೋದು. ಜುಲೈ 1991ರಲ್ಲಿ ಜಾರಿಗೆ ತರಲಾದ ಕೈಗಾರಿಕಾ ನೀತಿಯ ಗುಣಲಕ್ಷಣಗಳನ್ನು ಬರೀರಿ ಅಂತ ಕೇಳ್ತಾರೆ. ಓಕೆನಾ? ಇದೊಂದು ತುಂಬಾ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಅಧ್ಯಾಯ 4 ಯೋಜಿಸುವಿಕೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂತ ನೋಡೋದಾದ್ರೆ ಯೋಜಿಸುವಿಕೆಯ ಒಂದು ಪ್ರಾಮುಖ್ಯತೆ, ಮಹತ್ವಗಳು ಮತ್ತೆ ಯೋಜಿಸುವಿಕೆಯ ಗುಣಲಕ್ಷಣಗಳು, ಇವೆರಡರಲ್ಲಿ ಒಂದು ಫಿಕ್ಸ್ ಆಗಿ ಕೇಳೇ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಅಧ್ಯಾಯ 5 ಸಂಘಟಿಸುವಿಕೆಯಲ್ಲಿ ಪ್ರಮುಖವಾದಂತಹ ಇಂಪಾರ್ಟೆಂಟ್ ಸಂಘಟಿಸುವಿಕೆಯ ಅರ್ಥ ಕೇಳ್ತಾರೆ. ಸಂಘಟಿಸುವಿಕೆ ಎಂದರೇನು ಅಂತ ಕೇಳ್ತಾರೆ. ಇಲ್ಲಾಂದ್ರೆ ಅದರಲ್ಲಿ ಒಂದು ವ್ಯಾಖ್ಯಾನ, ಸಂಘಟಿಸುವ ವ್ಯಾಖ್ಯಾನವನ್ನು ಬರೀರಿ ಅಂತ ಕೇಳ್ತಾರೆ. ಥಿಯೋ ಹೈಮನ್ ರವರದಿದೆ, ಹೆನ್ರಿ ಫಯೋಲ್ ರವರು, ಇವೆರಡರಲ್ಲಿ ಒಂದು ಬರೆದ್ರೆ 2 ಮಾರ್ಕ್ಸ್ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ ಲಾಂಗ್ ಆನ್ಸರ್ಸ್ ಗೆ ತುಂಬಾ ಇಂಪಾರ್ಟೆಂಟ್ ಇರುವಂತದ್ದು ಯಾವುದು ಅಂದ್ರೆ ಇದರಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಅಥವಾ ಮಹತ್ವಗಳು ತುಂಬಾ ಇಂಪಾರ್ಟೆಂಟ್, ಇದನ್ನು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಔಪಚಾರಿಕ ಸಂಘಟನೆ ಮತ್ತು ಅನೌಪಚಾರಿಕ ಸಂಘಟನೆ ನಡುವಿನ ವ್ಯತ್ಯಾಸಗಳು ಯಾವುವು? ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಅಧ್ಯಾಯ 6 ಸಿಬ್ಬಂದಿ ನಿರ್ವಹಣೆ, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಸಿಬ್ಬಂದಿ ನಿರ್ವಹಣೆ, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಇದೊಂದು ಕೂಡ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದಪ್ಪ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಉದ್ಯೋಗಿಗಳಿಗೆ ಸಿಗುವ ಪ್ರಯೋಜನಗಳು, ತರಬೇತಿ ವಿಧಾನಗಳು, ಇಲ್ಲಿ ಸಂಸ್ಥೆಗೆ ಸಿಗುವ ಪ್ರಯೋಜನಗಳು ಇವೇನ್ ಬರೋದಿಲ್ಲ. ನೆಕ್ಸ್ಟ್ ಅಧ್ಯಾಯ 7 ನಿರ್ದೇಶಿಸುವಿಕೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಈ ನಿರ್ದೇಶಿಸುವಿಕೆಯ ಪ್ರಾಮುಖ್ಯತೆಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಇದೊಂದು ತುಂಬಾ ಇಂಪಾರ್ಟೆಂಟ್ ಇದೆ, ಇದೊಂದು ಸ್ವಲ್ಪ ಓದ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ನಿರ್ದೇಶಿಸುವಿಕೆಯ ತತ್ವಗಳು, ಇಲ್ಲಿ 8 ತತ್ವಗಳಿದಾವೆ, ಇದು ತುಂಬಾ ಇಂಪಾರ್ಟೆಂಟ್. ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ, 5 ಮಾರ್ಕ್ಸಿಗೆ ಅಥವಾ 10 ಮಾರ್ಕ್ಸಿಗೆ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಯಾವುದು ಅಂದ್ರೆ ಇಲ್ಲಿ ನೆಕ್ಸ್ಟ್ ಕ್ವಶನ್ ನಿಯಂತ್ರಿಸುವಿಕೆಯಲ್ಲಿ ಬರುವಂತದ್ದು. ನಿಯಂತ್ರಿಸುವಿಕೆಯ ಪ್ರಾಮುಖ್ಯತೆಗಳು ತುಂಬಾ ಇಂಪಾರ್ಟೆಂಟ್ ಇರ್ತದೆ, ಇದೊಂದು ಪ್ರಶ್ನೆ ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿರ್ವಹಣಾತ್ಮಕ ನಿಯಂತ್ರಣದ ತತ್ವಗಳು, ಇವು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಬರುತ್ತೆ ಇಲ್ಲಿ ಸ್ಥಿರ ಮತ್ತು ಕಾರ್ಯಶೀಲ ಬಂಡವಾಳ, ಇವು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು, ತುಂಬಾ ಇಂಪಾರ್ಟೆಂಟ್. ಇದು ಎರಡು ಕೂಡ ಡಯಾಗ್ರಾಮ್ ಬಂದೇ ಬರ್ತದೆ, ಇವು ಎರಡನ್ನು ಕೂಡ ನೀವು ಸರಿಯಾಗಿ ಸ್ಟಡಿ ಮಾಡ್ಕೊಂಡು ಹೋಗಿ, ಓಕೆನಾ? ನೆಕ್ಸ್ಟ್ ಇವು ಕೂಡ ಇಂಪಾರ್ಟೆಂಟ್, ಇವು ಎರಡರಲ್ಲೂ ಕೂಡ ಒಂದ್ ಬರ್ತದೆ. ಇಷ್ಟು ನೀವು ಸ್ಟಡಿ ಮಾಡಿಕೊಂಡು ಹೋಗ್ಬಿಟ್ರೆ ಸಾಕು, ಆರಾಮಾಗಿ ನೀವು ಈಸಿಯಾಗಿ 50ರಿಂದ 60 ಮಾರ್ಕ್ಸ್ ರೀಚ್ ಆಗ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಕೌಂಟೆನ್ಸಿ ಕೂಡ ನನ್ನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಬಿಟ್ಟಿದ್ದೇನೆ. Okay, thank.